ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ವಾಶಿಂಗ್ ಮೆಷಿನ್ ಬಳಸ್ತೀರಾ ಅಂತ ಅಂದ್ರೆ ಎಚ್ಚರ, ಕೆಲವೊಂದು ತಪ್ಪುಗಳನ್ನ ಮಾಡಲೇಬಾರ್ದು. ಯಾಕೆ ಅಂತ ಅಂದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ, ವಾಶಿಂಗ್ ಮೆಷಿನ್ ಕೂಡ ಸ್ಫೋಟ ಆಗುತ್ತೆ. ಹಾಗಾದ್ರೆ ನಾವು ಮಾಡುವಂತಹ ತಪ್ಪುಗಳು ಯಾವುವು? ವಾಶಿಂಗ್ ಮೆಷಿನ್ ಬಳಸುವಾಗ ಯಾವುದನ್ನ ನಾವೆಲ್ಲರೂ ಕೂಡ ಯಾವ ವಿಚಾರಗಳನ್ನ ತಿಳ್ಕೋಬೇಕು, ಯಾವ ಎಚ್ಚರಿಕೆಯನ್ನ, ಯಾವ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ವೀಕ್ಷಕರೇ, ಒಂದು ನೆನಪಿರ್ಲಿ, ವಾಷಿಂಗ್ ಮಿಷಿನ್ಗೆ ಸಂಬಂಧಿಸಿದ ಯಾವುದೇ ತಂತಿಗಳು ಕಟ್ಟಾಗಿದ್ರೆ ಆ ಕಡೆ ಗಮನ ಇರಲಿ. ಈ ಸಮಯದಲ್ಲಿ ವಾಷಿಂಗ್ ಮಿಷಿನ್ ಅನ್ನ ಯಾವುದೇ ಕಾರಣಕ್ಕೂ ಆನ್ ಮಾಡೋದಕ್ಕೆ ಹೋಗ್ಬೇಡಿ. ಜೊತೆಗೆ ನೀವೇ ಅದನ್ನ ಸರಿ ಮಾಡೋದಕ್ಕೆ ದಯವಿಟ್ಟು ಹೋಗ್ಬೇಡಿ. ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟಂತಹ ತಜ್ಞರನ್ನ ಕರೆಸಿ. ಜೊತೆಗೆ ನೀವು ವಾಷಿಂಗ್ ಮೆಷಿನ್ ಆನ್ ಮಾಡೋದಕ್ಕೂ ಮೊದಲು ಆಗಾಗ ವೈರ್ಗಳನ್ನ ಚೆಕ್ ಮಾಡ್ತಾ ಇರಿ. ಏನಾದರೂ ಡ್ಯಾಮೇಜಸ್ ಇದ್ರೆ ತಕ್ಷಣ ಸರಿ ಮಾಡಿಸಿ, ಇಲ್ಲ ಅಂದ್ರೆ ವಿದ್ಯುತ್ ಅವಘಡ ಸಂಭವಿಸುವ ಚಾನ್ಸಸ್ ಇರುತ್ತೆ. ನಿಮ್ಮ ವಾಷಿಂಗ್ ಮಿಷಿನ್ ಸ್ಫೋಟ ಆಗುವಂತಹ ಅಪಾಯ ಇರುತ್ತೆ. ಸೆಕೆಂಡ್ ಒನ್, ಸಾಧಾರಣವಾಗಿ ಎಲ್ಲರೂ ಮಾಡೋ ತಪ್ಪು ಅಂತ ಅಂದ್ರೆ ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕ್ತಾರೆ, ವಾಶ್ ಮಾಡ್ತಾರೆ, ನಂತರ ವಾಷಿಂಗ್ ಮೆಷಿನ್ ಕಡೆ ಗಮನ ಕೊಡಲ್ಲ. ಇದು ದೊಡ್ಡ ತಪ್ಪು. ಮೆಷಿನ್ ಬಳಸಿದ ನಂತರ ಒಂದು ಡ್ರೈ ಬಟ್ಟೆಯಿಂದ ಡ್ರಮ್, ಅದೇ ರೀತಿಯಾಗಿ ರಬ್ಬರ್ ಇರುತ್ತಲ್ಲ, ಅದನ್ನ ಕ್ಲೀನಾಗಿ ಒರೆಸ್ಬೇಕು. ಒಂದ್ ವೇಳೆ ನೀವು ಈ ರೀತಿ ಮಾಡಿಲ್ಲ ಅಂತ ಅಂದ್ರೆ ವಾಷಿಂಗ್ ಮೆಷಿನ್ ಬೇಗನೆ ಹಾಳಾಗುತ್ತೆ. ರಬ್ಬರ್ನಲ್ಲಿ ಫಂಗಸ್ ಬರುತ್ತೆ. ಈ ಫಂಗಸ್ ಬಟ್ಟೆಗಳಿಗೆ ಅಂಟ್ಕೊಳ್ಳುತ್ತೆ, ಬಟ್ಟೆ ಕ್ಲೀನ್ ಆಗೋದಿಲ್ಲ, ಸ್ವಚ್ಛ ಆಗೋದಿಲ್ಲ. ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ಅಲರ್ಜಿಯಂತಹ ಸಮಸ್ಯೆಗಳು ಕಾಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ವಾಷಿಂಗ್ ಮೆಷಿನ್ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಿಮ್ಮ ಬಟ್ಟೆ ಕೂಡ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮೆಷಿನ್ ಬೇಗನೆ ಹಾಳಾಗುತ್ತೆ, ಹೆಚ್ಚು ಬಾಳಿಕೆ ಬರೋದಿಲ್ಲ. ನೆಕ್ಸ್ಟ್ ಒನ್, ನಿಮ್ಮ ವಾಷಿಂಗ್ ಮಿಷಿನ್ ಅನ್ನ ಆಗಾಗ ಎಲೆಕ್ಟ್ರಿಷಿಯನ್ಸ್ ಇಂದ ಚೆಕ್ ಮಾಡಿಸ್ತಾ ಇರಿ. ಇದರಿಂದ ಏನ್ ಅಡ್ವಾಂಟೇಜ್ ಅಂತಂದ್ರೆ ವಾಷಿಂಗ್ ಮಿಷಿನ್ ನಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಪತ್ತೆ ಹಚ್ಬೋದು, ಆಗ ದೊಡ್ಡ ಅನಾಹುತವನ್ನ ತಪ್ಪಿಸ್ಬೋದು. ಜೊತೆಗೆ ಕೆಲವರು ಹೆಂಗಿರ್ತಾರೆ ಅಂತ ಅಂದ್ರೆ ದೊಡ್ಡ ಸೋಮಾರಿಗಳು, ಬಟ್ಟೆ ವಾಶ್ ಆದ ತಕ್ಷಣ ಮಿಷನ್ನಿಂದ ಬಟ್ಟೆ ತೆಗೆಯೋದಿಲ್ಲ, ಮಿಷನ್ನಲ್ಲಿ ಹಾಗೆ ಬಿಟ್ಬಿಡ್ತಾರೆ ಸ್ವಲ್ಪ ಹೊತ್ತು. ಇದು ಕರೆಕ್ಟ್ ಅಲ್ಲ. ಹೀಗೆ ಮಾಡೋದ್ರಿಂದ ಬಟ್ಟೆ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳು ಬೀಳೋದಕ್ಕೆ ಶುರುವಾಗುತ್ತೆ. ಇದರ ಜೊತೆಗೆ ಒದ್ದೆ ಬಟ್ಟೆ ಬೇಗನೆ ಗಬ್ಬುನಾತ ಬರೋದಕ್ಕೆ ಶುರುವಾಗುತ್ತೆ. ಬರೀ ಬಟ್ಟೆ ಮಾತ್ರ ಅಲ್ಲ, ಮೆಷಿನ್ ಕೂಡ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ನಂಬರ್ 5, ಕೆಲವ್ರು ಏನ್ ಮಾಡ್ತಾರೆ, ಇದ್ದು ಬದ್ದು ಬಟ್ಟೆಗಳನ್ನ ಒಂದೇ ಸಾರಿಗೆ ತೊಳೆಯೋದಕ್ಕೆ ಹಾಕ್ತಾರೆ. ಈ ತಪ್ಪು ದಯವಿಟ್ಟು ಮಾಡಬೇಡಿ.
ಮೆಷಿನ್ ಸ್ಫೋಟ ಆಗೋ ಚಾನ್ಸಸ್ ಇರುತ್ತೆ. ಮೆಷಿನ್ಗೂ ಕೂಡ ಒಂದು ಕೆಪಾಸಿಟಿ ಅನ್ನೋದಿರುತ್ತೆ. ಅದಕ್ಕಿಂತ ಹೆಚ್ಚು ಬಟ್ಟೆ ಹಾಕಿದ್ರೆ ಕ್ಲೀನ್ ಆಗೋದಿಲ್ಲ. ಇದ್ರ ಜೊತೆಗೆ ಮೆಷಿನ್ ಮೇಲೆ ಒತ್ತಡ ಹೆಚ್ಚಾಗಿ ಸಿಡಿಯೋ ಅಪಾಯ ಇರುತ್ತೆ. ಇದಕ್ಕೆ ನಿಮ್ಗೆ ಎಷ್ಟೋ ಎಕ್ಸಾಂಪಲ್ ಸಿಗುತ್ತೆ. ನಂಬರ್ 6, ಹೊಸ ಬಟ್ಟೆಗಳನ್ನ ಮೆಷಿನ್ಗೆ ಹಾಕುವಾಗ ಹುಷಾರು. ಕೆಲವೊಂದು ಹೊಸ ಬಟ್ಟೆಗಳು ಸ್ಟಾರ್ಟಿಂಗ್ನಲ್ಲಿ ಕಲರ್ ಬಿಡುತ್ತೆ, ಇನ್ನೂ ಕೆಲ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಬಾರ್ದು ಅಂತ ಇರುತ್ತೆ. ಹೀಗಾಗಿ ಹೊಸ ಬಟ್ಟೆಗಳನ್ನ ಮೊದಲ ಬಾರಿಗೆ ಕೈಯಲ್ಲೇ ತೊಳಿರಿ. ನೀವೇನಾದ್ರೂ ಹೊಸ ಬಟ್ಟೆಯನ್ನ ಎಲ್ಲಾ ಬಟ್ಟೆಗಳ ಜೊತೆಗೆ ಹಾಕಿದ್ರೆ ಅದರ ಕಲರ್ ಬೇರೆ ಬಟ್ಟೆಗಳಿಗೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಆಗ ಎಲ್ಲಾ ಬಟ್ಟೆಗಳು ಹಾಳಾಗುತ್ತೆ. ಈ ಕಡೆ ಗಮನ ಇರಲಿ. ನಂಬರ್ 7, ಕೆಲವ್ರು ಏನ್ ಮಾಡ್ತಾರೆ, ಬಟ್ಟೆ ವಾಶ್ ಆದ ಮೇಲೆ ಮೆಷಿನ್ ಬಾಗಿಲನ್ನ ಕ್ಲೋಸ್ ಮಾಡಿರ್ತಾರೆ. ಈ ಮಿಸ್ಟೇಕ್ ಮಾಡಬೇಡಿ. ವಾಶ್ ಆದ ನಂತರ ಕೆಲ ಹೊತ್ತು ಮೆಷಿನ್ ಬಾಗಿಲನ್ನ ಓಪನ್ ಮಾಡಿಡ್ಬೇಕು. ಇದರಿಂದ ಮೆಷಿನ್ ಇಂದ ಬರೋ ಸ್ಮೆಲ್ ಅನ್ನ ನೀವು ತಡಿಬಹುದು. ನಂಬರ್ 8, ಡಿಟರ್ಜೆಂಟ್ ಉಳ್ಸೋಣ ಅಂತ ಹೇಳಿ ಕಡಿಮೆ ಡಿಟರ್ಜೆಂಟ್ ಅನ್ನ ಬಳಸ್ತಾರೆ. ಇನ್ನು ಕೆಲವರು ಹೆಚ್ಚು ಪೌಡರ್ ಅನ್ನ ಬಳಸ್ತಾರೆ. ಈ ರೀತಿ ಮಾಡಬಾರ್ದು. ಕಡಿಮೆನೂ ಹಾಕಬಾರ್ದು, ಜಾಸ್ತಿನೂ ಹಾಕಬಾರ್ದು. ಕಡಿಮೆ ಹಾಕಿದ್ರೆ ನೀಟಾಗಿ ಕ್ಲೀನ್ ಆಗಲ್ಲ, ಜಾಸ್ತಿ ಹಾಕಿದ್ರೆ ಇನ್ ಕೇಸ್ ನೀವೇನಾದ್ರೂ ಪೌಡರ್ ಹಾಕಿದ್ರೆ ಎಲ್ಲ ಬಟ್ಟೆ ಎಲ್ಲ ಬಿಳಿ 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 ಆಗುತ್ತೆ. ಹೀಗಾಗಿ ಜಾಸ್ತಿನೂ ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ಜಾಸ್ತಿ ಹಾಕಿದ್ರೆ ಬಟ್ಟೆನೂ ಹಾಳಾಗುತ್ತೆ, ಜೊತೆಗೆ ಮೆಷಿನ್ ಕೂಡ ಹಾಳಾಗುತ್ತೆ. ನೆಕ್ಸ್ಟ್ ಒನ್, ಆದಷ್ಟು ಮೆಷಿನ್ಗೆ ಪೌಡರ್ ಬದಲಿಗೆ ಲಿಕ್ವಿಡ್ ಅನ್ನ ಬಳಸಿ. ಲಿಕ್ವಿಡ್ನಿಂದ ಬಟ್ಟೆ ನೀಟಾಗಿ ಕ್ಲೀನ್ ಆಗುತ್ತೆ, ಬಟ್ಟೆ ವೈಟ್ ವೈಟ್ ಆಗೋದಿಲ್ಲ. ಆದರೆ ಪೌಡರ್ ಬಳಸಿದ್ರೆ ಪೌಡರ್ ಡ್ರಮ್ನಲ್ಲಿ ಹಾಗೆ ಉಳಿಯುತ್ತೆ, ಜೊತೆಗೆ ಅದು ಬಟ್ಟೆಗೂ ಅಂಟೋ ಚಾನ್ಸಸ್ ಇರುತ್ತೆ. ಇದರ ಜೊತೆಗೆ ಮೆಷಿನ್ ಕೂಡ ತುಂಬಾ ಕಾಲ ಬಾಳಿಕೆ ಬರಲ್ಲ. ಹೀಗಾಗಿ ಲಿಕ್ವಿಡ್ ಬೆಸ್ಟ್. ನೋಡಿದ್ರಲ್ಲ ವೀಕ್ಷಕರೇ, ಗೊತ್ತಿಲ್ಲದೆ ಏನೆಲ್ಲ ತಪ್ಪುಗಳನ್ನ ಮಾಡ್ತೀವಿ ಅಂತ. ಬರೀ ಮೆಷಿನ್ ಬಳಸಿದ್ರೆ ಸಾಲದು, ಅದನ್ನ ಹೇಗೆ ಬಳಸಬೇಕು, ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನ ಮೊದಲು ತಿಳ್ಕೊಡ್ಬೇಕು. ಇಲ್ಲದೇ ಇದ್ರೆ ಅಪಾಯ ಗ್ಯಾರಂಟಿ. ವೀಕ್ಷಕರೇ, ಭಯ ಪಡಿಸೋ ಉದ್ದೇಶ ನಮ್ದಲ್ಲ, ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಆದ್ರೆ ಹುಷಾರು ವಾಷಿಂಗ್ ಮೆಷಿನ್ ಬಳಸೋ ಮುನ್ನ. ಇನ್ನು ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ವಾಪಸ್ ಆಗ್ತೀನಿ. ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.